ಬಿಹಾರದಲ್ಲಿ ನಡೆಯುತ್ತಿರುವ ಮತದಾರರ ಪಟ್ಟಿ ಪರಿಷ್ಕರಣೆ ವೇಳೆ ಮತದಾರರ ಗುರುತನ್ನ ಸಾಬೀತುಪಡಿಸಲು ಆಧಾರ್ ಕಾರ್ಡ್ ಮತ್ತು ವೋಟರ್ ಐಡಿಗಳನ್ನು ಸ್ವೀಕಾರಾರ್ಹ ದಾಖಲೆಗಳು ಅಂತ ಪರಿಗಣಿಸುವಂತೆ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಚುನಾವಣಾ ಆಯೋಗಕ್ಕೆ ಸೂಚಿಸಿದೆ. ಇದೇ ವೇಳೆ ಬಿಹಾರದಲ್ಲಿ ಆಗಸ್ಟ್ ಒಂದರಂದು ಪ್ರಕಟವಾಗಲಿರುವ ಕರಡು ಮತದಾರರ ಪಟ್ಟಿಗೆ ತಡೆ ನೀಡಲು ಸುಪ್ರೀಂ ಕೋರ್ಟ್ ನಿರಾಕರಿಸಿದೆ. ಪಡಿತರ ಚೀಟಿಗಳು ನಕಲು ಆಗಬಹುದಾದರೂ ಆಧಾರ್ ಮತ್ತು ಮತದಾರರ ಕಾರ್ಡ್ಗಳು ಅಂತರ್ಗತ ದೃಢೀಕರಣವನ್ನು ಹೊಂದಿವೆ ಮತ್ತು ಅವುಗಳನ್ನು ಮಾನ್ಯ ದಾಖಲೆಗಳಾಗಿ ಸ್ವೀಕರಿಸುವುದನ್ನು ಮುಂದುವರಿಸಬೇಕು ಅಂತ ನ್ಯಾಯಾಲಯ ಗಮನಿಸಿದೆ. ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್ ಮತ್ತು ಜೋಯ್ಮಲ್ಯ ಬಾಗ್ಚಿ ಅವರಿದ್ದ ಪೀಠ ಅರ್ಜಿದಾರರ ತಾತ್ಕಾಲಿಕ ತಡೆಯಾಜ್ಞೆ ವಿಚಾರಣೆಗೆ ಪರಿಗಣಿಸಲಿಲ್ಲ. ಚುನಾವಣಾ ಆಯೋಗ ಸಲ್ಲಿಸುವಂತೆ ಸೂಚಿಸಿರುವ ದಾಖಲೆಗಳನ್ನೂ ಕೂಡ ನಕಲು ಮಾಡಬಹುದಾಗಿದ್ದು, ಸ್ವೀಕಾರಾರ್ಹ ದಾಖಲೆಗಳ ಪಟ್ಟಿಯಿಂದ ಆಧಾರ್ ಕಾರ್ಡ್, ವೋಟರ್ ಐಡಿಗಳನ್ನಷ್ಟೇ ಹೊರಗಿಟ್ಟಿರೋದರ ತಾರ್ಕಿಕತೆಯನ್ನ ಪೀಠ ಪ್ರಶ್ನಿಸಿತು. ಈ ಎರಡು ದಾಖಲೆಗಳನ್ನ ಸೇರಿಸಿ ಮುಂದೆ ಆಧಾರ್ ಮಾತ್ರವಲ್ಲದೆ ಹನ್ನೊಂದು ದಾಖಲೆಗಳನ್ನೂ ಕೂಡ ನಕಲಿ ಮಾಡಿರುವುದು ನಿಮಗೆ ತಿಳಿಬಹುದು, ಅದು ಬೇರೆ ವಿಚಾರ. ಆದರೆ ನಾವು ಮತದಾರರನ್ನ ಸಾಮೂಹಿಕವಾಗಿ ಮತದಾನದಿಂದ ಹೊರಗಿಡ್ತಿರೋದರ ಕುರಿತು ಮಾತನಾಡ್ತಿದ್ದೇವೆ. ಅದು ಸಾಮೂಹಿಕ ಸೇರ್ಪಡೆ ಆಗಬೇಕು, ಆಧಾರ್ ಪರಿಗಣಿಸಿ ಅಂತ ನ್ಯಾಯಾಲಯ ಕಿವಿ ಮಾತು ಹೇಳ್ತು. ವಿಧಾನಸಭೆ ಚುನಾವಣೆಗೂ ಮುನ್ನ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡುವಂತೆ ಜೂನ್ ಇಪ್ಪತ್ನಾಲ್ಕರಂದು ಚುನಾವಣಾ ಆಯೋಗ ನೀಡಿದ್ದ ನಿರ್ದೇಶನ ಪ್ರಶ್ನಿಸಿ ಅರ್ಜಿಗಳನ್ನು ಸಲ್ಲಿಸಲಾಗಿತ್ತು. ಸಂವಿಧಾನದ ಆರ್ಟಿಕಲ್ ಹದಿನಾಲ್ಕು, ಹತ್ತೊಂಬತ್ತು, ಇಪ್ಪತ್ತೊಂದು, ಮುನ್ನೂರ ಇಪ್ಪತ್ತೈದು ಮತ್ತು ಮುನ್ನೂರ ಇಪ್ಪತ್ತಾರನೇ ವಿಧಿಗಳು, ಸಾವಿರದ ಒಂಬೈನೂರ ಐವತ್ತರ ಪ್ರಜಾಪ್ರತಿನಿಧಿ ಕಾಯ್ದೆ ಹಾಗೂ ಸಾವಿರದ ಒಂಬೈನೂರ ಅರವತ್ತರ ಮತದಾರರ ನೋಂದಣಿ ನಿಯಮ ಇಪ್ಪತ್ತೊಂದು ಎ ಸೆಕ್ಷನ್ಗಳನ್ನ ಆಯೋಗ ಉಲ್ಲಂಘಿಸಿದೆ. ಜೊತೆಗೆ ಸಾವಿರದ ಒಂಬೈನೂರ ಐವತ್ತರ ಜನಪ್ರತಿನಿಧಿ ಕಾಯ್ದೆ ಮತ್ತು ಸಾವಿರದ ಒಂಬೈನೂರ ಅರವತ್ತರ ಮತದಾರರ ನೋಂದಣಿ ನಿಯಮಾವಳಿ ಅಡಿ ನಿಗದಿಪಡಿಸಿದ ಕಾರ್ಯವಿಧಾನಕ್ಕಿಂತಲೂ ಆಯೋಗ ಕೈಗೊಂಡ ನಿರ್ಧಾರ ಭಿನ್ನವಾಗಿದೆ ಅಂತ ಅರ್ಜಿದಾರರು ದೂರಿದ್ರು. ಆದರೆ ಸಂವಿಧಾನದ ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ ಮತ್ತು ಸಾವಿರದ ಒಂಬೈನೂರ ಐವತ್ತರ ಜನಪ್ರತಿನಿಧಿ ಕಾಯ್ದೆಯ ಸೆಕ್ಷನ್ ಇಪ್ಪತ್ತೊಂದು ಮೂರರ ಅಡಿಯಲ್ಲಿ ಹಾಗೆ ಮಾಡಲು ತನಗೆ ಅಧಿಕಾರ ಇದೆ ಅಂತ ಚುನಾವಣಾ ಆಯೋಗ ತಾನು ನೀಡಿದ್ದ ನಿರ್ದೇಶನವನ್ನ ಸಮರ್ಥನೆ ಮಾಡಿಕೊಳ್ತು. ನಗರ ವಲಸೆ, ಜನಸಂಖ್ಯಾ ಬದಲಾವಣೆಗಳು ಮತ್ತು ಸುಮಾರು ಇಪ್ಪತ್ತು ವರ್ಷಗಳಿಂದ ಸಮಗ್ರವಾಗಿ ಪರಿಷ್ಕರಿಸದೇ ಇರುವ ಮತದಾರರ ಪಟ್ಟಿಯಲ್ಲಿನ ನಿಖರತೆ ಬಗ್ಗೆ ದೀರ್ಘಕಾಲದ ಕಳವಳಗಳನ್ನ ಗಮನದಲ್ಲಿಟ್ಟುಕೊಂಡು ಪರಿಷ್ಕರಣೆ ಅಗತ್ಯವಾಗಿದೆ ಅಂತ ಅದು ವಾದಿಸಿತ್ತು. ಮತದಾರರ ಪರಿಶೀಲನೆಗೆ ಸ್ವೀಕಾರಾರ್ಹ ದಾಖಲೆಗಳ ಪಟ್ಟಿ ಕುರಿತಂತೆ ಪ್ರತಿಕ್ರಿಯಿಸಿದ ಆಯೋಗ ಆಧಾರ್ ಮತ್ತು ಪಡಿತರ ಚೀಟಿಗಳನ್ನ ಮೋಸದ ಅಥವಾ ಸುಳ್ಳು ದಾಖಲೆಗಳ ಮೂಲಕ ಪಡಿಬಹುದು ಅಂತ ಹೇಳಿತ್ತು. ಇಸಿಐ ಪರವಾಗಿ ಹಿರಿಯ ವಕೀಲ ರಾಕೇಶ್ ದ್ವಿವೇದಿ, ಅರ್ಜಿದಾರರಲ್ಲಿ ಒಬ್ಬರಾದ ಅಸೋಸಿಯೇಷನ್ ಆಫ್ ಡೆಮಾಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ಎಡಿಆರ್ ಪರವಾಗಿ ಹಿರಿಯ ವಕೀಲ ಗೋಪಾಲ್ ಶಂಕರ ನಾರಾಯಣನ್ ವಾದ ಮಂಡಿಸಿದ್ರು. ಇಸಿಐ ಪರ ಹಾಜರಾದ ಹಿರಿಯ ವಕೀಲ ರಾಕೇಶ್ ದ್ವಿವೇದಿ ಪಡಿತರ ಚೀಟಿಗಳಲ್ಲಿ ದೊಡ್ಡ ಪ್ರಮಾಣದ ಸಮಸ್ಯೆಗಳಿವೆ ಅಂತ ವಾದಿಸಿದ್ರು. ಆದರೆ ನ್ಯಾಯಾಲಯ ಈ ನಿಲುವನ್ನ ಪ್ರಶ್ನಿಸಿತು. ಯಾವುದೇ ದಾಖಲೆಗಳು ನಿರ್ಣಾಯಕವಾಗಿಲ್ಲ ಅಂತ ನೀವು ಹೇಳ್ತೀರಿ, ಯಾರಾದ್ರೂ ಆಧಾರ್ನೊಂದಿಗೆ ಫಾರ್ಮ್ ಅನ್ನ ಅಪ್ಲೋಡ್ ಮಾಡಿದ್ರೆ ನೀವು ಅದನ್ನ ಡ್ರಾಫ್ಟ್ನಲ್ಲಿ ಯಾಕೆ ಸೇರಿಸಬಾರದು ಅಂತ ನ್ಯಾಯಮೂರ್ತಿ ಬಾಗ್ಚಿ ಪ್ರಶ್ನಿಸಿದ್ರು. ಅರ್ಜಿದಾರರಲ್ಲಿ ಒಬ್ಬರಾದ ಅಸೋಸಿಯೇಷನ್ ಆಫ್ ಡೆಮಾಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ಎಡಿಆರ್ ಪರವಾಗಿ ಹಾಜರಾದ ಹಿರಿಯ ವಕೀಲ ಗೋಪಾಲ್ ಶಂಕರ ನಾರಾಯಣನ್ ಮತದಾರರ ಪಟ್ಟಿಯ ಅಂತಿಮಗೊಳಿಸುವಿಕೆಯನ್ನ ತಡೆಯುವಂತೆ ಕೋರಿದ್ರು. ಆದರೆ ಈ ಪ್ರಕ್ರಿಯೆಯನ್ನ ತಡೆ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ ಅಂತ ನ್ಯಾಯಾಲಯ ಈಗಾಗಲೇ ಸ್ಪಷ್ಟಪಡಿಸಿದೆ ಅಂತ ನ್ಯಾಯಮೂರ್ತಿ ಕಾಂತ್ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ದ್ವಿವೇದಿ, ಕರಡು ಪ್ರತಿಗೆ ಯಾವಾಗಲೂ ಆಕ್ಷೇಪಣೆಗಳನ್ನ ಸಲ್ಲಿಸಬಹುದು ಅಂತ ಹೇಳಿದ್ರು. ನಂತರ ನ್ಯಾಯಾಲಯ ಪಟ್ಟಿಯನ್ನ ಯಾವಾಗಲಾದರೂ ರದ್ದುಪಡಿಸಬಹುದು ಅಂತ ಹೇಳಿದೆ. ಏನಾದರೂ ತಪ್ಪಾಗಿದೆ ಅಂತ ನಮಗೆ ತಿಳಿದ ತಕ್ಷಣ ನಾವು ಎಲ್ಲವನ್ನೂ ರದ್ದುಗೊಳಿಸ್ತೇವೆ, ನೀವು ಸಿದ್ಧರಾಗಿರಿ ಅಂತ ನ್ಯಾಯಮೂರ್ತಿ ಕಾಂತ್ ಹೇಳಿದ್ರು. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯವರೊಂದಿಗೆ ಸಭೆ ಇದ್ದಿದ್ದರಿಂದ ಕಲಾಪವನ್ನು ಮೊಟಕುಗೊಳಿಸಿದ ನ್ಯಾಯಾಲಯ ತಮ್ಮ ವಾದ ಮಂಡನೆಗೆ ಕಾಲಮಿತಿ ವಿವರಿಸುವಂತೆ ವಕೀಲರಿಗೆ ಸೂಚಿಸಿತು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.